ಹಲೋ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಟ ಚರಣ್ ರಾಜ್ ಹಾಗೂ Rajanikanth ಅವರು ನಟಿಸಿರುವ ಹಿಂದಿ ಹಾಗೂ ತಮಿಳು ಚಿತ್ರಗಳು. ಪಣಕ್ಕಾರನ್ ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ಪಿ ವಾಸು. ಈ ಚಿತ್ರದಲ್ಲಿ Rajanikanth, charanraj, ವಿಜಯ್ ಕುಮಾರ್, ಗೌತಮಿ, ಸುಮಿತ್ರಾ, ರಾಧಾರವಿ, ಸತ್ಯಪ್ರಿಯ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಫೂಲ್ ಬನೆ ಅಂಗಾರೆ ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ಕೆ ಸಿ ಬೊಕಾಡಿಯಾ. ಈ ಚಿತ್ರದಲ್ಲಿ Rajanikanth, ರೇಖಾ, charanraj ಮುಂತಾದ ಕಲಾವಿದರು ನಟಿಸಿದ್ದಾರೆ. ಧರ್ಮ ದೊರೈ ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ರಾಜಶೇಖರ್. ಈ ಚಿತ್ರದಲ್ಲಿ Rajanikanth, charanraj, ಗೌತಮಿ, ಸೆಂದಿಲ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಪಾಂಡಿಯನ್ ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ಎಸ್ ಪಿ ಮುತ್ತುರಾಮನ್. ಈ ಚಿತ್ರದಲ್ಲಿ Rajanikanth, ಟೈಗರ್ ಪ್ರಭಾಕರ್, charanraj, ಜಯಸುಧಾ, ಮನೋರಮಾ ಮುಂತಾದ ಕಲಾವಿದರು ನಟಿಸಿದ್ದಾರೆ. ವೀರ ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ಸುರೇಶ್ ಕೃಷ್ಣ. ಈ ಚಿತ್ರದಲ್ಲಿ Rajanikanth, charanraj, ಮೀನಾ, ರೋಜಾ, ಜನಗರಾಜ್, ಚಾರು ಹಾಸನ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. Basha ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ಸುರೇಶ್ ಕೃಷ್ಣ. ಈ ಚಿತ್ರದಲ್ಲಿ Rajanikanth, charanraj, ನಗ್ಮಾ, ಜನಗರಾಜ್, ಆನಂದರಾಜ್, ವಿಜಯ್ ಕುಮಾರ್, ರಘುವರನ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಇವಿಷ್ಟು ನಟ ಚರಣ್ ರಾಜ್ ಹಾಗೂ Rajanikanth ನಟಿಸಿರುವ ಚಿತ್ರಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.